ನಮಸ್ಕಾರ ಸ್ನೇಹಿತರೆ, ನಾನು ಅಶೋಕು. ನಮ್ಮಲ್ಲಿ ಎಂತೆಂಥ ಕೆಟ್ಟ ಕೊಳಕ ಜನಗಳಿದ್ದಾರೆ ಅನ್ನೋದಕ್ಕೆ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಸ್ನೇಹಿತರೆ, ನಾನು ವಿಡಿಯೋ ಮಾಡಿ ಹಾಕ್ತೀನಿ, ನನ್ನಂಗೆ ನೂರಾರು ಜನ ವಿಡಿಯೋ ಮಾಡಿ ಹಾಕ್ತಾರೆ. ಆದರೆ ಕೆಲವ್ರು ಏನು ಮಾಡ್ತಾರೆ ಗೊತ್ತಾ ಸ್ನೇಹಿತರೆ, ಈ ಕಾಮೆಂಟ್ ಹಾಕ್ತಾರಲ್ಲ, ಕಾಮೆಂಟಲ್ಲಿ ಕೆಲವ್ರು ಏನು ಮಾಡ್ತಾರೆ, ಒಳ್ಳೊಳ್ಳೆ ಪದಗಳು ಉಪಯೋಗಿಸಿ ಕಾಮೆಂಟ್ ಮಾಡ್ತಾರೆ. ಇನ್ನು ಉಳಿದ ಒಂದು 5ರಿಂದ 10% ಜನ ಕೆಟ್ಟ ಕೊಳಕ ಪದಗಳನ್ನ ಉಪಯೋಗಿಸಿ ಕಾಮೆಂಟ್ ಮಾಡ್ತಾರೆ. ಆ ಕೆಟ್ಟ ಕೊಳಕ ಪದಗಳು ಉಪಯೋಗಿಸಿ ಕಾಮೆಂಟ್ ಮಾಡೋರು ಈ ಚರಂಡಿ ಒಳಗಿರೋ ಹಂದಿಗೆ ಸಮಾನ. ಹಂದಿಗೂ ಹೋಲ್ಸೋಕ್ಕಾಗಲ್ಲ ಸ್ನೇಹಿತರೆ. ಏಕೆಂದರೆ ಹಂದಿನ ತೊಳಿಬೋದು, ತೊಳೆದ್ರೆ ಹಂದಿ ಮೇಲಿರೋ ಕೊಳೆಲ್ಲ ಕ್ಲೀನ್ ಆಗುತ್ತದೆ. ಆದರೆ ಈ ಕೆಟ್ಟ ಕಾಮೆಂಟ್ ಹಾಕ್ತಾರಲ್ಲ, ಅವರ ಮನಸ್ಸು, ಯೋಚನೆ, ಅವರ ಹೃದಯ ಅವೆಲ್ಲ ಕ್ಲೀನ್ ಮಾಡೋಕ್ಕಂತೂ ಆಗಲ್ಲ. ಅಂತೆಂಥ ಕೆಟ್ಟ ಕೊಳಕು ಕಾಮೆಂಟ್ಗಳು ಹಾಕಿದ್ದಾರೆ ಸ್ನೇಹಿತರೆ ನನಗೆ. ಕೆಲವ್ರು ಹಾಕಿದ್ದಾರೆ, ಎಲ್ಲರೂ ಅಲ್ಲ, 100ಕ್ಕೊಂದು 2% ಜನ ಆ ಥರ ಕೆಟ್ಟ ಕೊಳಕ ಕಾಮೆಂಟ್ ಮಾಡ್ತಾರೆ. ಅದೇ ರೀತಿ ನಮ್ಮ ನಿಮ್ಮ ನೆಚ್ಚಿನ ಮೋಹಕ ತಾರೆ ರಮ್ಮಿಗೂ ಸಹ ಕೆಟ್ಟ ಕೊಳಕ ಪದಗಳನ್ನು ಉಪಯೋಗಿಸಿ ಕಾಮೆಂಟ್ ಮಾಡಿದ್ದಾರೆ. ನೋಡಿ ಸ್ನೇಹಿತರೆ, ಇವ್ರನ್ನ ಯಾದ್ರಾಗೆ ಬೈಬೇಕು ನಾವು? ಈಗ ಅವ್ರು ಮಾಡ್ತಾರೆ ಅಂತ ನಾವು ಕೆಟ್ಟ ಕೊಳಕಾಗೆ ಕಾಮೆಂಟಾಗೆ ರಿವರ್ಸಿ ಅವ್ರಿಗೆ ಹಾಕಿದರೆ ಅವ್ರ ಮರ್ಯಾದೆ ಏನಾಗ್ಬೋದು? ಅದನ್ನು ಯೋಚನೆ ಮಾಡೋ ಶಕ್ತಿ ಅವ್ರಿಗಿಲ್ಲ. ಕಾಮೆಂಟ್ ಮಾಡಿರಿ, ಕಾಮೆಂಟ್ ಮಾಡೋಕ್ಕೆ ಯಾರೂ ಏನು ಅಭ್ಯಂತರ ಇಲ್ಲ. ಆದರೆ ಕೆಟ್ಟ ಕೊಳಕ ಯಾಕೆ ಪದಗಳು ಬಳಸಬೇಕು? ಒಳ್ಳೊಳ್ಳೆ ಪದಗಳನ್ನೇ ಬಳಸಿ ಕಾಮೆಂಟ್ ಮಾಡಿರಿ. ನಿಮ್ಗೆ ಇಷ್ಟ ಇಲ್ವಾ, ಒಳ್ಳೆ ಪದದಲ್ಲೇ ಕಾಮೆಂಟ್ ಮಾಡಿರಿ. ಅದು ಬಿಟ್ಟು ಕೆಟ್ಟ ಕೊಳಕ ಪದ ಉಪಯೋಗಿಸಿ ಕಾಮೆಂಟ್ ಮಾಡೋರು ನೀವು ಇದು ಸೀಮೆ ಕಾಮೆಂಟ್ ಮಾಡೋಕ್ಕೆ ಯೋಗ್ಯನೂ ಇಲ್ಲ ನಿಮಗೆ. ಯಾಕೆಂದರೆ ನಿಮ್ಮ ಯೋಚನೆ ಕೆಟ್ಟದಾಗಿರುತ್ತಲ್ಲ, ನಿಮ್ಮ ಮನಸ್ಸು, ನಿಮ್ಮ ಬುದ್ಧಿ, ನಿಮ್ಮ ಯೋಚನೆ ಆ ಹಂದಿಗಿಂತ ಕೊಳೆಯಾಗಿರ್ತೈತೆ. ಚರಂಡಿ ಒಳಗಿರೋ ಹಂದಿಗಿಂತ ಕೆಟ್ಟದಾಗಿರುತ್ತೆ. ಚರಂಡಿ ಒಳಗಿರೋ ಹಂದಿನ ಹೊರಗೆ ತೆಗೆದು ತೊಳೆದ್ರೆ ಅಟ್ಲೀಸ್ಟ್ ಅದು ಕ್ಲೀನ್ ಆಗುತ್ತೆ. ಆದರೆ ನಿಮ್ಮ ಮನಸ್ಸು, ತಲೆ, ಯೋಚನೆಗಳು ಯಾವುದೇ ಕಾರಣಕ್ಕೂ ನಮ್ಮ ಕೈಗೆ ತೊಳೆಯೋಕ್ಕಾಗಲ್ಲ. ಆ ಕಾರಣದಿಂದ ಕಾಮೆಂಟ್ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಯೋಚನೆ ಮಾಡಿ ಕಾಮೆಂಟ್ ಮಾಡಿ. ಅದೇ ರೀತಿ ನಾವೇ ನಿಮಗೆ ರಿವರ್ಸು ಕಾಮೆಂಟ್ ಮಾಡಿದರೆ, ನೀವು ಮಾಡೋ ರೀತಿಯಲ್ಲಿ ನಾವು ಕಾಮೆಂಟ್ ಮಾಡಿದರೆ ನಿಮ್ಮ ಮಾನ ಮರ್ಯಾದೆ ಎಲ್ಲಿಗೆ ಹೋಗ್ಬೋದು ಯೋಚನೆ ಮಾಡಿ. ಯಾಕೆಂದರೆ ಬಗ್ಲ ನಾಯಿಗೆ ಯಾರೂ ತಲೆ ಕೆಡ್ಸ್ಕೊಳಲ್ಲ. ನೀವು ಇನ್ನೂ ಐದಲ್ಲ 10 ಕಾಮೆಂಟ್ ಮಾಡಿದರೂ ನಾವೇನು ವೀಡಿಯೋ ಮಾಡೋದು ಬಿಡಲ್ಲ. ಆ ಕಾರಣದಿಂದ ಸ್ವಲ್ಪ ಯೋಚನೆ ಮಾಡಿ ಕಾಮೆಂಟ್ ಮಾಡಿ. ಇದು ಸಮಾಜ, ಒಳ್ಳೆ ಸಮಾಜಕ್ಕೆ ಸಂದೇಶ ಕೊಡಿ.